ಇನ್ನು ಯಾವುದೇ ಚುನಾವಣೆಯಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಅನ್ನೋ ಪದನೇ ಇರಲ್ಲ. ಸುಮಾರು ಈಗಾಗಲೇ ನಮ್ಮಲ್ಲಿ ಇಪ್ಪತ್ತು ಸಾವಿರ ಎಕರೆ ಜಮೀನು ಅಕ್ವೈರ್ ಆಗೈತೆ. ಕನಿಷ್ಠ ಪಕ್ಷ ಮ್ಯಾಕ್ಸಿಮಮ್ ಇಪ್ಪತ್ತೈದು ಸಾವಿರ ಲೀಡಿಂಗ್ ಅವರು ಕೂಡ ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀವಿ.
ಸರ್ ನಮಸ್ತೆ.
ನಮಸ್ಕಾರ.
ನೆಲಮಂಗಲ ತಾಲೂಕು ಅಧ್ಯಕ್ಷ ಆಗಿದ್ದೀರಾ, ಮುಂದಿನ ನಡೆ ಏನು?
ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿನ ಸದೃಢಗೊಳಿಸುವಂಥದ್ದು, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಸಾವಿರ ಓಟನ್ನು ಪ್ರಧಾನಮಂತ್ರಿ ಪರವಾಗಿ ಹಾಕಂಥ ಜನಗಳನ್ನ ಸಂಘಟನೆ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಅಭ್ಯರ್ಥಿ ಯಾರಿಗೆ ಸುಧಾಕರ್ ಕೊಟ್ಟಿರೋ ಟಿಕೆಟ್ ಕೊಟ್ಟರು ಇವತ್ತು ಅವರ ಪ್ರಾಮಾಣಿಕ ಪ್ರಯತ್ನ ಮಾಡಿ ಗೆಲ್ಸೋಂಥ ಪ್ರಯತ್ನ ಮಾಡಬೇಕು. ಇಡೀ ತಾಲೂಕಲ್ಲಿರ್ತಕ್ಕಂಥ ಇನ್ನೂರ ಎಪ್ಪತ್ನಾಲ್ಕು ಬೂತ್ ಓಡಾಡಿ ಏನು ಸದ್ಯ ಕಾಂಗ್ರೆಸ್ ಎಂಬತ್ನಾಲ್ಕು ಸಾವಿರ ಓಟ್ ಬಿದ್ದಿತ್ತು, ಬಿ ಜೆ ಪಿ ಕೇವಲ ಮೂವತ್ತು ಸಾವಿರ ಬಿದ್ದಿತ್ತು. ಈ ಸದ್ಯ ಜೆ ಡಿ ಎಸ್ ಕೂಡ ಅದ್ರ ಜೊತೆ ಕೈ ಜೋಡಿಸಿರೋದ್ರಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಕೂಡ ಸೇರಿ ಕನಿಷ್ಠ ಪಕ್ಷ ಮ್ಯಾಕ್ಸಿಮಮ್ ಇಪ್ಪತ್ತೈದು ಸಾವಿರ ಲೀಡಿಂಗ್ ಯಾರು ಕೂಡ ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾನು ಕೂಡ ಪ್ರತಿ ಹೋಬಳಿ, ಪ್ರತಿ ಗ್ರಾಮ ಪಂಚಾಯತಿ, ಪ್ರತಿ ಬೂತ್ ಮಟ್ಟದಲ್ಲೂ ಕೂಡ ಕಾರ್ಯಕರ್ತ ಮಾತಾಡಿಸೋ ಪ್ರಯತ್ನ ಪಡ್ತಾ ಇದ್ದೀನಿ. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಕೂಡ ಒಂದಾಗಿರೋದ್ರಿಂದ ಎರಡೂ ಪಾರ್ಟಿಯ ಅಭ್ಯರ್ಥಿಗಳು ಗೆಲ್ಸೋಂಥ ಪ್ರಯತ್ನ ಎರಡೂ ಪಕ್ಷ ಮಾಡ್ತೀವಿ. ಜೆ ಡಿ ಎಸ್ ಎಲ್ಲ ಒಂದು ಕಡೆ ನಮ್ಗೆ ಸಪೋರ್ಟ್ ಕೊಟ್ಟಿರೋದು ಬರ್ತೀವಿ, ಭಾರತೀಯ ಜನತಾ ಪಾರ್ಟಿಗೆ ಆನೆ ಬಲ ಬಂದಂತಾಗೈತೆ. ಇನ್ನು ಯಾವುದೇ ಚುನಾವಣೆಯಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಅನ್ನೋ ಪದನೇ ಇರಲ್ಲ. J D S versus B J P ಎರಡೂ ಕೂಡ ಅಧಿಕಾರಿಗಳಲ್ಲಿ ಯಾವುದೇ ಸಂಶಯ ಇಲ್ಲ. ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವುದರಲ್ಲಿ ಸಂಶಯ ಇಲ್ಲ.
ನೆಲಮಂಗಲ ತಾಲೂಕಲ್ಲಿ ತುಂಬ ಕೊರತೆ ಇದೆ.
ಏನು ಕೊಡ್ತೀವಿ? ಭಾರತ ಅದ್ರ ಬಗ್ಗೆ ಸುಮಾರು ಸತಿ ಹೋರಾಟ ಮಾಡಿದ್ವಿ.
ನೀರಿನ ಕೊರತೆ ಇದೆ.
ಮುಂದಿನ ದಿನಗಳಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮಣ್ಣೆಕೆರೆಯಿಂದ ಪೂಜೆ ಮಾಡಿಸಿ ಅಲ್ಲಿಂದ ನಮ್ಮ ದೇವನಹಳ್ಳಿರ್ತಕ್ಕಂಥ ಡಿ ಸಿ ಆಫೀಸರು ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಏನು ಎತ್ತಿನೊಳೆ ಯೋಜನೆ ಅಂತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಕಿಲೋಮೀಟರ್ ಆಗೋಗ್ತಾ ಇದೆ. ಅದ್ರ ಬಗ್ಗೆ ಶಾಸಕರಾಗಲಿ ಮಿನಿಸ್ಟರ್ ಎಲ್ಲರೂ ಕೂಡ ಮಾತಾಡ್ತಾ ಇಲ್ಲ. ಕೇವಲ ನಾನು ಇವರು ದೂಷಣೆ ಮಾಡ್ತಾ ಇಲ್ಲ. ಹಿಂದಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರದಲ್ಲೂ ಕೂಡ ನಾನು ಮನವಿ ಮಾಡಿದ್ದೆ. ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ, ಸಚಿವರನ್ನ ಎಲ್ಲನೂ ಕೂಡ ಮನವಿ ಮಾಡಿದೆ. ಯಾರೂ ಕೂಡ ಕಾರ್ಯಗತ ಮಾಡೋಂಥ ಪ್ರಯತ್ನ ಮಾಡಲಿಲ್ಲ. ಬಟ್ ಅವಾಗ ಇನ್ನೂ ಕೂಡ ನನ್ನಲ್ಲಿ ಶಕ್ತಿ ಸಾಲದಿತ್ತು. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಸ್ಥಾನಮಾನ ಕೊಟ್ಟಿರೋದ್ರಿಂದ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ರೈತರನ್ನು ಕೂಡ ಕರೆಯುವಂಥ ಪ್ರಯತ್ನ ಮಾಡಿ ಮಣ್ಣೆಕೆರೆಯಲ್ಲಿ ಹೋಮ ಮಾಡಿಸಿ, ಮಣ್ಣೆಕೆರೆಯಲ್ಲಿ ಪೂಜೆ ಮಾಡಿಸಿ ಅಲ್ಲಿಂದ ಪಾದಯಾತ್ರೆ ಮಾಡ್ತೀವಿ. ನಮ್ಮ ದೇವರಿರ್ತಕ್ಕಂಥ D C office, Doddaballapura D C office ಪಾದಯಾತ್ರೆ ಮಾಡಿ ಸರ್ಕಾರದ ಗಮನ ಈ ಕಡೆ ಹರಿಸುವಂಥ ಪ್ರಯತ್ನ ಮಾಡ್ತೀವಿ. ಮುಂದೆ ಯಾವತ್ತಾದರೂ ಕೂಡ ಈ ತಾಲೂಕಲ್ಲಿ ಆಗಿರ್ತಕ್ಕಂಥ ಎತ್ತಿನೊಳೆ ನೀರಾವರಿ ಯೋಜನೆ ಅಲ್ಲೆಲ್ಲ ಕೆರೆಗಳು ತುಂಬಿಸೋಂಥ ಕೆಲಸ ಆಗಬೇಕು. ಕೇವಲ ಒಂದೇ ಒಂದು ಕೆರೆಗೆ ನೀರು ಬಿಡೋಂಥ ಕೆಲಸ ಆಗುತ್ತೆ ನಮ್ಮ ತಾಲೂಕಲ್ಲಿ. ಇದ್ರ ಮದಗ ಕೆರೆ ಅಂತೇಳಿ ಬುರ್ಗುರ ಹತ್ರ ಒಂದು ಕೆರೆ ಇದೆ, ಆ ಕೆರೆ ಮಾತ್ರ ನೀರು ಬಿಡ್ತೀವಿ ಅಂತಾರೆ. ಬಟ್ ನಮ್ಮದು ಇಡೀ ದೇಶದಲ್ಲೇ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ ಇರ್ತಕ್ಕಂಥ ಒಂದು ದೊಡ್ಡ ಕ್ಷೇತ್ರ ನಮ್ಮ ಡಬಸ್ಪೇಟೆ. ಅಲ್ಲಿಗೆ ನೀರಿನ ಅವಶ್ಯಕತೆ ತುಂಬ ಐತೆ. ಒಂದು ಎಕರೆಗೆ ನಾಲ್ಕು ಜನಕ್ಕೆ ಶೆಡ್ ಹಾಕೋಕ್ಕೆ, ಫ್ಯಾಕ್ಟ್ರಿ ಕಟ್ಕೊಳ್ಳೋಕೆ ಅನುಮತಿ ಕೊಡ್ತಾರೆ ಗೌರ್ಮೆಂಟು.
ಆ ಥರ ಕೊಡೋದ್ರಿಂದ ನಾಲ್ಕು ಜನರು ಕೂಡ ಬೋರ್ ಹಾಕ್ತಾರೆ. ಸುಮಾರು ಈಗಾಗಲೇ ನಮ್ಮಲ್ಲಿ ಇಪ್ಪತ್ತು ಸಾವಿರ ಎಕರೆ ಜಮೀನು ಅಕ್ವೈರ್ ಆಗೈತೆ. ಅದಾಗ ಐದು ಸಾವಿರ ಜನ ಫ್ಯಾಕ್ಟ್ರಿ ಕಟ್ಟೋರೆ, ಐದು ಸಾವಿರ ಜನ ಬೋರೆ ಹಾಕ್ತಾರೆ ಅಂತಂದ್ರೆ ನಮ್ಮ ತಾಲೂಕು ಯಾವ ರೀತಿ ಉಳಿಬೋದು, ನಮ್ಮ ಸೋಂಪುರದ ಜನತೆ ಯಾವ ರೀತಿ ಉಳಿಬೋದು ಅಂತಕ್ಕಂಥದ್ದನ್ನು ಆತಂಕ ಕಾಡ್ತಾ ಇತ್ತು. ಇವತ್ತು ನಾಳೆ ಇದೇ ಥರ ಬೋರ್ ಹಾಕ್ಸ್ತಾ ಹೋದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾರನ್ನು ಕರ್ಕೊಂಬಂದಿಲ್ಲ, ಏನು ಬಾಂಬ್ ಇಕ್ಬೇಕಾಗಿಲ್ಲ, ತಾನ್ ತಾನಾಗೆ ಭೂಮಿ ಎದ್ರಿ ಜನಗಳು ತೊಂದರೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಅತಿ ಶೀಘ್ರವಾಗಿ ಅಕಸ್ಮಾತ್ ಏನಾದ್ರು ಕೂಡ ಅದು ಗೆದ್ದೇ ಗೆದ್ತೀವಿ. ಆ ಲೋಕಸಭಾ ಅಭ್ಯರ್ಥಿ ಗೆದ್ದ ತಕ್ಷಣ ಕೂಡ ಅವ್ರ ಮನೆಗೆ ಮನವಿ ಮಾಡಿ ಅವರು ಕೂಡ ನನ್ನ ಪಾದಯಾತ್ರೆ ಕರೆದು ಆ ಮಣ್ಣೆಕೆರೆಯಲ್ಲಿ ಹೋಮ ಹವನಗಳನ್ನ ಮಾಡಿಸಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರುಗಳನ್ನು ಕೂಡ ಒಂದು ಕಡೆ ಸೇರಿಸಿ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿಂದ ಪಾದಯಾತ್ರೆ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ತಾಲೂ ಈ ಡಿಸ್ಟ್ರಿಕ್ಟ್ ಮಂತ್ರಿಗಳನ್ನ ಕೂಡ ಈ ಕಡೆ ಗಮನ ಸೆಳೆಯುವಂಥ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದನ್ನ ಕಾರ್ಯಗತ ತಂದೆ ತರ್ತೀನಿ. ನಮ್ಮ ತಾಲೂಕಿನ ಎಲ್ಲರೂ ಕೂಡ ಇದು ಒಳ್ಳೆ ಕಾನ್ಸೆಪ್ಟು, ರೈತರಿಗೆ ಅನುಕೂಲ ಆಗಬೇಕು. ಇವತ್ತು ನಮ್ಮನ್ನ ಹೋರಾಟ ಹೆಚ್ಚಿದ್ರೆ ಮುಂದಿನ ಹತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಯಾವತ್ತೋ ಒಂದು ದಿವಸ ಅದು ಪ್ರತಿಫಲ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ. ನನ್ನ ಅದು ಆಸೆ ಇಟ್ಕೊಂಡಿದ್ದೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಇವತ್ತೇನು TIME nine ಇವತ್ತು ನೀವು ಓಪನ್ ಮಾಡೋದ್ರಿಂದ ಇದನ್ನ ನಿಮ್ಮ ಒಂದು ಹೊಸ ಚಾನೆಲ್ ನಾನು ಇದನ್ನ ಕರೆ ಕೊಡ್ತಾ ಇದ್ದೀನಿ. ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ಅವರ ಜನತೆಗೆ, ಸಾರ್ವಜನಿಕರಿಗೆ, ಬುದ್ಧಿವಂತರಿಗೆ, ವಿದ್ಯಾವಂತರಿಗೆ ಎಲ್ಲರಿಗೂ ಕೂಡ ಕರೆ ಕೊಡ್ತಾ ಇದ್ದೀನಿ. ಮುಂದೆ ಎತ್ತಿನಹೊಳೆ ನೀರಾವರಿನ ಸುಮಾರು ನಮ್ಮ ನಿಡವಂದ ಕೆರೆ ಒಂದು, ಮಣ್ಣೆಕೆರೆ ಒಂದು, ಬಿದ್ದೂರು ಕೆರೆ ಅಂತಂದ್ರೆ ನಮ್ಮ ಭಾಗದಲ್ಲಿ ಸುಮಾರು ಒಂದು ನಾಲ್ಕೈದು ಡಿಸ್ಟಿಕ್ ಅಲ್ಲಿ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದ ಕೆರೆ ಅದು. ಅಟ್ಲೀಸ್ಟ್ ಆ ಕೆರೆಗೆ ಒಂದು ಅವ್ರಿಗೆ ಜಾಸ್ತಿ ರಿಸ್ಕ್ ತಗೊಳ್ಳೋದಿಲ್ಲ, ಆ ಕೆರೆ ಪಕ್ಕದಲ್ಲಿ ಆಗೋಗ್ತದೆ, ಅಲ್ಲೊಂದು ಹೋಲ್ ಓಪನ್ ಮಾಡೋದು ಸಾಕು ಅಂತಕ್ಕಂಥದ್ದು ನನ್ನ ಬೇಡಿಕೆ. ಬಹುಶಃ ಯಾರು ಗಮನ ಹರಿಸ್ತಾ ಇಲ್ಲ. ಶಾಸಕರು ಕೂಡ ಇನ್ನು ಒಂಬತ್ತು ತಿಂಗಳಾಗುತ್ತೆ ಗೆದ್ದು, ನಾನು ಅವ್ರು ಮಾಡ್ಲಿಲ್ಲ ಅಂತೇಳಿ ದೂಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ಅವರೇ ಮಾಡ್ಸ್ಕೊಂಬಂದು ಕೊಟ್ಟು ನಾನು ಅವತ್ತು ಹೇಳಿದ್ದೀನಿ, ಎತ್ತಿನಹೊಳೆ ನೀರಾವರಿ ಯೋಜನೆ ಏನಾದ್ರು ಕೂಡ ನಮ್ಮ ತಾಲೂಕಿನರ್ತಕ್ಕಂಥ ಕೆರೆಗಳನ್ನ ತುಂಬಿಸೋಂಥ ಪ್ರಯತ್ನ ಶಾಸಕರು ಮಾಡಿದ್ರೆ ಬೆಳ್ಳಿ ರಥ ತಂದು ತಾಲೂಕಲ್ಲಿ ಪೂರ್ತಿ ಪಕ್ಷಾತೀತವಾಗಿ ಅವರು ಓಡಾಡಿಸೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕಿದ್ದೀನಿ. ಅವ್ರು ಈಗಲೂ ಕೂಡ ಮಾಡಲಿ, ಆ ಮಾಡೋಂಥ ಶಕ್ತಿ ಆ ಭಗವಂತ ಅವರು ಕೊಡಲಿ. ನಮ್ಮ ಎತ್ತಿನಹೊಳೆ ನೀರಾವರಿನ ನಮ್ಮ ತಾಲೂಕಂತ ತಾಲೂಕಿಂತ ಯಾರೇ ನನಗೆ ಪಕ್ಷಾತೀತ ಪಕ್ಷಕ್ಕಿಂತ ಮುಂಚಿತವಾಗಿ ಪಕ್ಷಾತೀತವಾಗಿ ಕೆಲಸ ಆಗಬೇಕು, ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು ಅಂತ ಕನ್ಸ್ಕೊಂಡಿರ್ತಕ್ಕಂಥ ನಾನು ಕೂಡ ಒಬ್ಬ ನಮ್ಮ ಶಾಸಕರು ಅದನ್ನೆಲ್ಲದನ್ನು ಕೂಡ ಇದನ್ನ ಕರೆ ಕೊಟ್ಟು ಅದೃಷ್ಟವಾದ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಐತಿ ಇವಾಗ, ಮುಖ್ಯಮಂತ್ರಿ ಗಮನಕ್ಕೆ ತಂದು ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನ ನಾನು ಕೂಡ ಶಾಸಕರಲ್ಲಿ ಮನವಿ ಮಾಡಕ್ಕೆ ಬಯಸ್ತೀನಿ.